ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ ಬಂದೇ ಇರಾ, ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾಳೆ ನಮ್ಮ ಅಮ್ಮವ್ರ ಮನೆ ಹಬ್ಬ ಇರೋದ್ರಿಂದ ಇವತ್ತೇ ಹೊರಡ್ತಾ ಇದ್ದೀನಿ. ಇವತ್ತು ಸೋಮವಾರ ಸಂಜೆ. ಸೊ ಈಗ ಹೊರಡ್ತಾ ಇದ್ದೀನಿ. ನಾನು ಕರ್ಕೊಂಡು ಹೋಗೋಕೆ ನನ್ನ ತಮ್ಮ ಬಂದಿದ್ದಾನೆ, ಅವನೇ ಕರಿತಾ ಇದ್ದಾನೆ ಆಚೆ, ತೋರಿಸ್ತೀನಿ ರೀ. ಈಗ ಹಬ್ಬಕ್ಕ
ಹ್ಮ್ ನಾಳೆ ಬರ್ತಾರಂತೆ.
ಜೈಕುಮಾರ್ ಹಾಯ್ ಮಾಡ್ರಿ. ಹಾಂ, ಹಾಯ್ ಮಾಡ್ತಿದ್ದಾನೆ ಫ್ರೆಂಡ್ಸ್. ಅದಕ್ಕೆ ರೆಡಿಯಾಗಿದ್ದೀನಿ. ಇನ್ನು ಬ್ಲೌಸ್ ಒಂದು ಸ್ವಲ್ಪ ಲೇಟ್ ಆಗಿತ್ತು, ಈಗ ಆಗಿದೆ ಅಂದರು. ಹಾಗಾಗಿ ನನ್ನ ಮಗನ ಕಳಿಸಿದ್ದೀನಿ, ಅದು ಬರ್ತಿದ್ದಂಗೆ ಇನ್ನು ಹೊರಡ್ತೀವಿ.
ಬಂದ್ಬಿಡ್ರಿ ನೀವು ಜೊತೆಗೆ.
ನಮ್ಮ ಅಮ್ಮವ್ರ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಬಂದ್ಬಿಡ್ಬೇಕಂತೆ ನೀವು ಜೊತೆಗೆ, ನನ್ನ ತಮ್ಮ ಹೇಳ್ತಾ ಇದ್ದಾನೆ ನೋಡಿ.
ಓಕೆ ಫ್ರೆಂಡ್ಸ್, ನಾವಿನ್ನೇನು ನಮ್ಮ ನಮ್ಮ ಅಮ್ಮವ್ರ ಮನೆ ಹತ್ತತ್ರನೇ ಬಂದ್ವಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಈಗ ಬರ್ತಾ ಇರೋ ವಿಡಿಯೋದಲ್ಲಿ ನಾಳೆ ಜಾತ್ರೆ ಇರೋದ್ರಿಂದ ಕರೆಂಟಿಂದು ಎಲ್ಲನೂ ರೆಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿರ್ತಾರೆ. ದೇವ್ರದ್ದು ವಿಗ್ರಹಗಳ ಟೈಪಿಂದೇ ಕರೆಂಟು ಪೂರ್ತಿ ಸೆಟ್ಟಿಂಗ್ಸ್ ರೆಡಿ ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಪೂರ್ತಿ ಸೆಟ್ಟಿಂಗ್ಸ್ ಆದಮೇಲೆ ನಾನು ವೀಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡಿ. ಸೊ ಇದೊಂದು ಸಿಂಪಲ್ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ ಅಷ್ಟೇ. ಈಗ ಬಂದ್ವಿ ನಾವು ನಮ್ಮ ಮನೆಗೆ.
ಓಕೆ ಫ್ರೆಂಡ್ಸ್, ಬಂದ್ವಿ ನಾವು ನಮ್ಮ ಅಪ್ಪನ ಮನೆಗೆ. ನಮ್ಮಪ್ಪ ಆ್ಯಸ್ ಯೂಶುವಲ್ ಮಲಗಿದ್ದಾರೆ, ಟಿವಿ ಓಡ್ತಾ ಇದೆ, ಸೀರಿಯಲ್ ರಾಜ ಅವರು ಸೀರಿಯಲ್ ನೋಡ್ತಾ ಇದ್ದಾರೆ.
ನಮಗ ದಾರ ಸುತ್ತಾನೆ ಇವಾಗ.
ಓಕೆ ಗಾಯ್ಸ್, ನಮ್ಮಮ್ಮ ಬಂದಿದ್ದಾರೆ, ಟೀ ಕುಡಿತಾ ಇದ್ದಾರೆ. ಓಕೆ ಗಾಯ್ಸ್, ನಮ್ಮ ಅಪ್ಪಾಜಿ ಕಲ್ಲಂಗಡಿ ಹಣ್ಣು ಕುಯ್ದಿಟ್ಟಿದ್ದಾರೆ. ಟೀ ಓಕೆ ಗಾಯ್ಸ್, ಟೀ ಎಲ್ಲ ಕುಡ್ದಾಯ್ತು. ಈಗ ಕಲ್ಲಂಗಡಿ ತಂದಿದ್ರು, ಕಲ್ಲಂಗಡಿ ತಿಂತ ಕೂತಿದ್ದೀವಿ. ಓಕೆ ಗೈಸ್, ಮತ್ತೆ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಬಂದಿದ್ದಾಳೆ, ಅವಳ ಜೊತೆಗೆ ಮತ್ತೆ ಹೋಗ್ತಾ ಇದ್ದೀವಿ ನಮ್ಮ ಅಮ್ಮನ ಕರ್ಕೊಂಡು. ನಾವು ಇವನ್ ಬೈಕಲ್ಲಿ, ಅವನು ನನ್ನ ಮಗ ನಮ್ಮ ಅಪ್ಪಾಜಿ ಬೈಕ್ ತಗೊಂಡಿದ್ದಾನೆ.
ಪೆಟ್ರೋಲ್ ಬಿಡ್ಕೊಳ್ಳಲ್ಲಿ, ಪೆಟ್ರೋಲ್ ಬಿಡ್ಕೋ. ಅಲ್ಲ, ನಮ್ಮ ಅಪ್ಪ ಪೆಟ್ರೋಲ್ ಹಾಕೊಂಡು ಅಲ್ಲೇ ಉಳಿಸ್ತಾ ಕಣ.
ಏಯ್
ನೆಟ್ಗೋಯ್ತಾವನೆ ಏನಕ್ಕೆ?
ಓಕೆ ಫ್ರೆಂಡ್ಸ್, ಗಾಡೀಲೆಲ್ಲ ಹೋಗ್ತಾ ಇದ್ದೀವಿ. ಹಾಯ್ ಮಾಡೆ. ಹಾಯ್.
ಇದು ಯಾವ ಯಾವ ರೋಡ್ ಇದು?
ರೋಡು.
ರೈಲ್ವೆ ಶೆಡ್ ಅಲ್ಲ, ಜನ್ನಾಪುರ, ಜನ್ನಾಪುರಕ್ಕೆ ಹೋಗೋ ರೋಡು.
ಜನಪುರ ರೋಡು, ಜನಪುರ ರೋಡ್.
ಇಲ್ಲೇ ಹೋಗ್ತಾ ಇದ್ದೀವಿ ನಾವು. ಆಗಲೇ ಸುಮಾರು ಹತ್ತು ವರ್ಷ ಆಯಿತು ಈ ಊರು ಬಿಟ್ಟು. ಯಾವ್ಯಾವ ಏರಿಯಾ ಅನ್ನೋದೆಲ್ಲ ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್.
ಸವಿ ಸವಿ ನೆನಪು ಸಾವಿರ ನೆನಪು ಅಂತ ಇವತ್ತು ತುಂಬಾ ವರ್ಷಗಳ ಮೇಲೆ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ.
ಹಾಂ ಹ್ಞೂ ಎಕ್ಸಿಬಿಷನಲ್ಲಿ ಮಾಡಿರಲಿಲ್ಲ ಗೈಸ್, ತುಂಬ ವರ್ಷಗಳೇ ಆಗಿತ್ತು. ಅಂದರೂ ಆವಾಗ ಎಕ್ಸಿಬಿಷನ್ ತುಂಬಾ ಚೆನ್ನಾಗಿರೋದು. ಏನಪ್ಪ ಅಂದರೆ ಮಕ್ಳುಗಳೆಲ್ಲನೂ ಇದು ಮಾಡ್ಕೊಂಬಂದು ಒಂದು ಈ ಕೈಗಾರಿಕೆ, ಕೃಷಿ ಈ ಥರದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಮಾಡ್ಕೊಂಬಂದು ಎಕ್ಸಿಬಿಷನಲ್ಲಿ ಇಡೋರು. ತುಂಬ ಚೆನ್ನಾಗಿರೋದು ಅವಾಗ ನೋಡೋಕ್ಕೆ. ಈಗ ಬಟ್ ಅವೆಲ್ಲ ಏನಿಲ್ಲ, ಸಿಂಪಲಾಗಿ ಮಕ್ಕಳು ಆಟ ಆಡೋ ಥರ, ಇನ್ನು ಹೆಣ್ಮಕ್ಳುಗಳಿಗೆ ಇಷ್ಟ ಆಗೋಂಥ ಕೆಲವೊಂದು ಐಟಮ್ಗಳು ಈ ಥರದವು ಮಾತ್ರ ಇಟ್ಟಿರ್ತಾರೆ. ಸೊ ಅಲ್ಲಿ ಹೋದ್ಮೇಲೆ ಆದರೆ ವಿಡಿಯೋ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ಈಗ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೆ ನಾನು, ಪದೇ ಪದೇ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತೆ ಅದನ್ನೇ ನೋಡೋಕ್ಕೆ. ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಹೋದ್ಮೇಲೆ ನೋಡ್ತೀನಿ.
ಓಕೆ ಫ್ರೆಂಡ್ಸ್, ಇನ್ನು ಮಧ್ಯೆ ಎಲ್ಲ ನಾನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ನಮ್ಮ ಅಕ್ಕ ಅಪರೂಪಕ್ಕೆ ಸಿಕ್ಕೋದ್ರಿಂದ ನಂದು ಅವಳದು ಮಾತುಕತೆನೇ ಜಾಸ್ತಿ ಆಗಿರುತ್ತೆ. ಸೊ ಹಂಗಾಗಿ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಇನ್ನು ಇದು ಫೈನಲಿ ನಮ್ಮ ಅಮ್ಮಂದು ರಾತ್ರಿ ರುಟೀನು. ಇನ್ನು ಬೆಳಗ್ಗೆ ಪೂಜೆ ಎಲ್ಲ ಇರೋದ್ರಿಂದ ಇನ್ನು ಗ್ಯಾಸ್ ಸ್ಟವ್ವು ಮತ್ತು ಕೌಂಟ್ರ್ ಟಾಪು ಅದೆಲ್ಲನೂ ನೀಟಾಗಿ ಗುಡಿಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಿದ್ದೀನಿ ನೋಡಿ ಅವರು ನಗ್ತಾ ಇದ್ದು ನಿಂತಿದ್ರು. ನಾನು ಗ್ಯಾಸ್ ಒರೆಸೋದು ವೀಡಿಯೋ ಮಾಡ್ತಿದ್ಯಾ ಅಂತ ಕೇಳ್ತಾಯಿದ್ರು. ಸೊ ಹ್ಞೂ ಕಣಮ್ಮ ಅಂತೇಳಿ ವೀಡಿಯೋ ಮಾ ವಿಡಿಯೋ ಮಾಡ್ಕೊತಾ ಇದ್ದೆ.
ಓಕೆ ಗಾಯ್ಸ್, ಹಾಗೆ ಬೆಳಗ್ಗೆ ಈಗ ಎಂಟು ಗಂಟೆ ಆಗಿದೆ. ಇವತ್ತು ಎಂಟು ಗಂಟೆಗೆ ಎದ್ದಿದ್ದೀವಿ ನಮ್ಮವ್ರ ಮನೆಗೆ ಬಂದು. ಸೊ ತಿಂಡಿ ಏನಾದರೂ ಮಾಡಬೇಕು, ತಿಂಡಿ ಏನಾದರೂ ಮಾಡಬೇಕು. ನಮ್ಮ ಅಕ್ಕ ಏನೋ ರೆಡಿ ಮಾಡ್ತಾವಳೆ, ಶೋಕೇಶ್ನ ಎಲ್ಲ ಕ್ಲೀನ್ ಮಾಡ್ತಾವಳೆ. ಇಲ್ಲೆಲ್ಲ ಅಂಡಿದ್ರು ಅವರು, ಅದೆಲ್ಲ ನೀಟ್ ಮಾಡ್ತಾವಳೆ.
ಅದೆಲ್ಲ ನೀವು ನಾವು ಹತ್ತು ಗಂಟೆ ಮಲಗಿದ್ದೆ.
ಹ್ಞೂ ನಾನು ಹೇಳ್ತಾ ಇದ್ದೀವಲ್ಲ ಅದನ್ನೇ ಅಲ್ವಾ ಫ್ರೆಂಡ್ಸ್, ನಾವಿರೋದೇ ಹೇಳ್ತಾ ಇರೋದು. ನಾನು ಎಂಟು ಗಂಟೆಗೆ ಎದ್ದಿದ್ದೀನಿ, ಈಗ ಏನಾದ್ರು ತಿಂಡಿ ಮಾಡಬೇಕು ಅಂತಾನೆ ತಾನೇ ಹೇಳ್ತಿರೋದು. ನಮ್ಮ ಅಪ್ಪಾಜಿ ಅದೇ ಹೇಳ್ತಾವ್ರೆ, ಎಲ್ಲಾನು ಹೇಳಿ ನೀನು ಅಂತ. ನೋಡಿ ಅವಳು ಏನೋ ರೆಡಿ ಮಾಡ್ತಾ ಇದ್ದಾಳೆ. ಅದೊಂದು ಫ್ಲವರ್ ಪಾಟ್ ಇದೆ. ಸೊ ಆ ಫ್ಲವರ್ ಪಾಟಿಗೆ ಫ್ಲವರ್ ತರಬೇಕು, ಟೈಮೇ ಆಗ್ತಾ ಇಲ್ಲ. ಆನ್ಲೈನಲ್ಲಿ ಇರೋದು ನನಗೆ ಯಾಕೋ ಸೂಟಬಲ್ ಆಗ್ತಾ ಇಲ್ಲ, ಹಂಗಾಗಿ ತಂದಿಲ್ಲ ಅದು. ಇನ್ನು ನಿಮಗೆ ಹೇಳಿದ್ದಲ್ಲ ನಾನು ಫ್ಲವರ್ ಪಾಟ್ ಪಾಟ್ಗಳು ನಮ್ಮ ಅಮ್ಮರ ಮನೆಗೆ ಅಂತೇಳಿ, ನೋಡಿ ಇಲ್ಲಿ ಇದ್ದಾವೆ. ಅವು ಪುಟಾಣಿ ಆಗ್ಬಿಟ್ಟ ಕಾಣಿಸ್ತಾನೆ ಇಲ್ಲ ಗೈಸ್.
ಅಲ್ಲೊಂದಿದೆ.
ಅವು ಫ್ಲವರ್ ಪಾಟ್ ಎಲ್ಲ ಚಿಕ್ಕವಾಗ್ಬಿಟ್ಟು ಅವು ಕಾಣ್ತಾ ಇಲ್ಲ, ಸ್ವಲ್ಪ ಬಿಗ್ ಸೈಜ್ ಬೇಕಿತ್ತು. ಸೊ ಈಗ ಸದ್ಯಕ್ಕೆ ಹಂಗೆ ಇರಲಿ.
ಅದ್ರ ಮೇಲೆ ಇಟ್ಬಿಡವು. ತುಂಬ ಮ್ಯಾಕ್ ಇಟ್ಬಿಡೋ, ಕಾಣ್ತಾವಾಗ ತುದಿಲ್ಲಾದಂಗೆ.
ಅಕ್ಕ ನಾಲ್ಕನ್ನು ಮೇಲೆ ಜೋಡಿಸಿ ಹಂಗೆ.
ಹಂಗೆ ಹಂಗಿಡು ಹಂಗೆ ಸುಮ್ಮನೆ ಹಂಗೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಒಂದೊಂದು ಇಡು ಸಾಕು.
ಹಾಂ ಹಂಗೆ. ಹಾಂ ಬೇಕಾದ್ರೆ ದೊಡ್ಡಕ್ಕಿರೋನ ಕೆಳಕ್ಕಿಟ್ರೆ ಆಯಿತು.
ಅಲ್ಲಿ ಸೀಟ್ ಬೇಕು.
ಹಂಗೆ.
ಬಟ್ಟೆ ಕೊಡು.
ಅದು
ಬಟ್ಟೆ ತಗೋ ಇಲ್ಲೊಂದು ದಿಕ್ಕು.
ಅಲ್ಲಿ ಬಟ್ಟೆ ಅಂತದ್ದು ಹಾಕ್ತೀಯಲ್ಲ.
ಇನ್ನು ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಗೈಸ್. ನಾನು ನಮ್ಮ ಅಕ್ಕ ತುಂಬ ದಿನ ಆದಮೇಲೆ ಸಿಗ್ತೀವಲ್ಲ, ಸೊ ಹಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಈಗ ಹಾಗೆ ಬೆಳಗ್ಗೆನೆ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿಡಿಯೋನ. ನಿಮಗೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಜಾಸ್ತಿ ಕೇಳಿಸ್ಬೋದು, ಯಾಕೆಂದರೆ ನಮ್ಮಮ್ಮ ಬಟ್ಟೆ ಬಡಿತಾ ಕೂತವ್ರೆ, ಅದಕ್ಕೆ ವಾಯ್ಸ್ ಬರ್ತಾ ಇದೆ ಅದು ಸೌಂಡು. ಇಲ್ಲಿ ಇನ್ನು ನಮ್ಮಮ್ಮಂಗೂ ವಾಷಿಂಗ್ ಮಿಷಿನ್ ಇಲ್ಲ, ಅವರು ಬಟ್ಟೆ ಕೈಯಲ್ಲೇ ಒಗೆಯೋದು, ಒಗಿತಾ ಇದ್ದಾರೆ.
ಅಲ್ಲಿ ನನ್ನ ದೊಡ್ಡ ಮಗ ವಿಡಿಯೋ ತೆಗಿತಿದ್ದೀನಿ ಅಂತ ಅಲ್ಲೇ ಔಸ್ಕತವನೆ.
ನೋಡಿ ಗೈಸ್, ಈಗ ಎಲ್ಲ ಅದನ್ನೆಲ್ಲ ಮೇಲೆ ಇಡ್ಸಿದೀವಿ. ಈಗ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಇನ್ನು ಸೈಡಲ್ಲೆಲ್ಲ ಇಟ್ಟಿದ್ರೆ ಕಾಣಿಸ್ತಾ ಇರಲಿಲ್ಲ. ಎಲ್ಲ ಮೇಲೆ it continuous ಆಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಈಗ. ಇನ್ನು ಹಾಗೆ ಇದು ನಮ್ಮ ಅಕ್ಕನ ಮದುವೆಯಲ್ಲಿ ನಾನು ಹೆಂಗಿದೆ ನೋಡಿ. ಇದು ನನ್ನ ತಮ್ಮ ಲಾಸ್ಟ್ ರೆಡ್ ಕಲರ್ ಶರ್ಟು. ಇದು ಇನ್ನು ನಾನು ಅಕ್ಕನ ಪಕ್ಕ ನಿಂತಿರೋಳು ನೋಡಿ ಹೆಂಗಿದೆ. ಅವಾಗ ನಮ್ಮಪ್ಪ ನಮ್ಮಮ್ಮ ಹೇಗಿದ್ರು ನೋಡಿ.
ಅಮ್ಮ ಕೆಳಗಡೆ ಅಂತೂ ಗೊತ್ತಾಗಲ್ಲ ನೋಡಿ.
ಇನ್ನು ಇದು ನನ್ನ ಮ್ಯಾರೇಜ್ನಲ್ಲಿ ಬಂದಿದ್ದ ಗಿಫ್ಟು, ಕೃಷ್ಣ ರಾಧೆದು. ಹಾಗೆ ಇದು ಹಾಗೇನೆ ಗಿಫ್ಟೇ, ಚೆನ್ನಾಗಿ ಕಾ ಚೆನ್ನಾಗಿದೆ. ಈಗ ನಮ್ಮಮ್ಮವ್ರ ಮನೆಗೆ ಡೆಕೋರೇಟಿವ್ಗೆ ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣ್ತಿದೆ.
ಅಮ್ಮ ತಾತ ಅಜ್ಜಿ ಫೋಟೋ, ತಾತ ಅಜ್ಜಿ ಕೆಳಗಡೆ.
ಇನ್ನು ಹಾಗೆ ಇಲ್ಲಿ ನಮ್ಮಮ್ಮ ಅಪ್ಪ.
ಇನ್ನು ಬೆಳಗಿನ ತಿಂಡಿಗೆ ಟೊಮೊಟೊ ಬಾತ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಹಂಗಾಗಿ ನಮ್ಮ ಅಕ್ಕ ತರಕಾರಿ ಎಲ್ಲನೂ ಹೆಚ್ಚಿ ರೆಡಿ ಮಾಡಿಕೊಡ್ತಾಯಿದ್ಲು. ಅಂದರೆ ತರಕಾರಿ ಅಂದರೆ ಈರುಳ್ಳಿ, ಟೊಮೊಟೊ, ಈ ಹಸಿಮೆಣ್ಸು ಈ ಥರದ್ದೆಲ್ಲ ಹೆಚ್ಚಿಡ್ತಾಯಿದ್ಲು. ಇನ್ನು ಅದಕ್ಕೊಂದು ಸ್ವಲ್ಪ ಚಕ್ಕೆ ಲವಂಗ ಮಸಾಲೆ ಹಾಕೋಣ ಅಂತೇಳಿ ನಾನು ಮಸಾಲೆ ಐಟಮ್ನೆಲ್ಲ ತಂದಿಟ್ಕೊತಾ ಇದ್ದೆ.
ಇನ್ನು ಟಿ ವಿ ಸೌಂಡು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಸೊ ಹಂಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲದೆ ಹೊರ್ಗಡೆ ಬೇರೆ ಬಟ್ಟೆನ ದಪ್ಪ ದಪ್ಪನ ಬಡಿತಾನೇ ಇದ್ದರು ಆ ರೋಡಲ್ಲಿ, ಹಂಗಾಗಿ ಅದೊಂದು ಸೌ ಸೌಂಡ್ ಇತ್ತು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಸೌಂಡ್ ಟಿ ವಿ ಎಲ್ಲ ಆಫ್ ಮಾಡು ಮಗ ಅಂದರೆ ಅವನು ಇಲ್ಲ ನಾನು ನೋಡ್ತೀನಿ ಅಂತೇಳಿ ಸೌಂಡ್ ಕೊಟ್ಕೊಂಡೇ ಇದ್ದ. ಹಂಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಓಕೆ ಗೈಸ್, ಇವಾಗ ಬೆಳಗಿನ ತಿಂಡಿಗೆ ಟೊಮೊಟೊ ಬಾತಿಗೆ ರೆಡಿ ಮಾಡ್ತಾ ಇದ್ದೀವಿ. ನಾನು ನಮ್ಮ ಅಕ್ಕ ಇಬ್ಬರು ಸೇರಿ. ಸೊ ಒಂದು ಸ್ವಲ್ಪ ಟೊಮೊಟೊ ಇವೆಲ್ಲ ಕಾಕಿ ಹಾಕ. ಇಲ್ಲೆಲ್ಲ ಅಕ್ಕಪಕ್ಕದಲ್ಲೇ ಮನೆ ಜಾಸ್ತಿ ಗೈಸ್, ಹಂಗಾಗಿ ಬಟ್ಟೆ ಪಟ್ಟೆ ಬಡಿಯೋದೆಲ್ಲನೂ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಕೇಳಿಸುತ್ತೆ. ದಯವಿಟ್ಟು ಬೇಜಾರಾಗಬೇಡಿ.
ಬೇಜಾರು ಮಾಡ್ಕೋಬೇಡಿ.
ಅಮ್ಮ ಎಲ್ಲೋಯ್ತು? ಹಾಂ,
ಅಂಗಡಿ ಬಟಾಣಿ ತರಕ್ ಹೋದೆ.
ನೀನು ನಾರ್ಮಲಾಗಿ ಹೆಂಗಿರ್ತೀಯ ಹಂಗೆ ಇದೆ.
ನಾನು ಹಂಗೆ ಇರೋದು, ಇನ್ನೇ ನೀನು ಹೆಂಗಿದ್ದೀನಿ
ಹ್ಞೂ, ಬೇರೆ ಬೇಡದೆ ಇರೋಂಥದ್ದು ಯಾವ್ದಾರು ಇದ್ರೆ ಎಡಿಟ್ ಮಾಡಿ ಹಾಕ್ಬೋದು.
ಅಲ್ಲ, ನಾನು ಹೆಂಗಿರ್ತೀನಿ?
ನಾನೇನು ಲೈವಲ್ಲೇ ಇಟ್ಟಿಲ್ಲ ಅದನ್ನ, ನಾನು ಮಾಡ್ಕೊಂಡು ಅದಕ್ಕೆ ಸುಮ್ಮನೆ ಆನ್ ಮಾಡಿ ಇಟ್ಟಿದ್ದು.
ನಾನು ಬೆಳ್ಳಿ ಅಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಬೇಕು, ಬಿಡಿಸ್ತಾ ಕೂತಿದ್ದೀನಿ. ಇನ್ನೇನು ಇನ್ನೇನು ನಾರ್ಮಲ್ ಆಗಿ
ಅದಕ್ಕೆ ನನ್ನ ಜೊತೆ ಮಾತಾಡು ಏನಾನ. ಅಯ್ಯೋ
ಹಂಗೆ.
ನೋಡಿ ಫ್ರೆಂಡ್ಸ್, ಏನು ಮಾತಾಡಲ್ಲ ಅಂತಾಳೆ. ನನ್ನ ಪ್ರೀತಿನೇ ಇಲ್ಲ ನನ್ನ ಮೇಲೆ ನಮ್ಮ ಅಕ್ಕಂಗೆ.
ಹೌದಂತಮ್ಮ, ಪ್ರೀತಿ ತೋ ಏ ಬಾಯಿಲಿ ಹೇಳಿ ಬರೋದಲ್ಲ, ಮನ್ಸಾಗಿರ್ಬೇಕದು.
ನೋಡಿ ಇಲ್ವಂತೆ ಮನ್ಸಾಗಿ. ನಾನು ಕಾಣ್ತಿದ್ದೀನಿ ಏನೋ ಕಾಣೆ,
ಹೋಗಿ ನೋಡ್ಕೊಬಾ, ಅಲ್ಲಿ ಕಾಣ್ತದ ನೋಡಿ. ನನಗೆ ಡೈರೆಕ್ಟ್ ನಾವೀಗ
ನೀನು ಕಾಣ್ತಿದೀಯ, ನೀನು ಕಾಣ್ತಾ ಇದೀಯ ನೋಡಿ, ಕಾಣ್ತೈತೆ ನೋಡೇ ಇಟ್ಟೆ.
ನೀನು ಇನ್ನೊಂದು ಸ್ವಲ್ಪ ಹಿಂಗೆ ಕೂತ್ಕೋ, ಕಾಣ್ತದೆ. ಇಲ್ಲಿಗೆ ಬಾ ಈಗ, ಹಿಂಗೆ ಹಿಂಗೆ ಕೂತ್ಕೊಂಡ್ರೆ ಇಬ್ರು ಕಾಣ್ತೀವಿ.
ಹ್ಞೂ ಓಕೆ ಫ್ರೆಂಡ್ಸ್, ಟೊಮೊಟೊ ಬಾತ್ ಮಾಡ್ತೀನಿ, ನೀವು ಬನ್ನಿ.
ಇವತ್ತಿನ ದಿನಚರಿ ಎಲ್ಲ ಹೆಂಗಿರುತ್ತೆ ನಿಮಗೂ ತೋರಿಸ್ತೀವಿ.
ಹ್ಞೂ
ನಮ್ಮ ಅಮ್ಮರ ಮನೆ ಹಬ್ಬ ಹೆಂಗಿದೆ ನೀವು ನೋಡಿ. ಎದ್ವಿ
ಬೆಳಿಗ್ಗೆ ಎದ್ದು ನಮ್ಮ ಅಕ್ಕ ಶೋಕೇಶ್ ಎಲ್ಲ ಕ್ಲೀನ್ ಮಾಡಿದ್ಲು, ತೋರ್ಸಿದ್ನಲ್ಲ.
ಸ್ವಲ್ಪ ಶೋಕೇಶ್ ಎಲ್ಲ ಕ್ಲೀನ್ ಮಾಡಿ
ಹ್ಞೂ
ಈಗ ಟೊಮೆಟೊ ಬಾತಿಗೆ ರೆಡಿ ಮಾಡ್ತಾ ಇದ್ದೀವಿ.
ಇನ್ನು ನನ್ನ ತಮ್ಮ ಬೆಳಿಗ್ಗೆನೆ ಹೋದ ಡ್ಯೂಟಿಗೆ, ಅವನಿಗೆ ಅವಲಕ್ಕಿ ಮಾಡಿ ಕಟ್ಟಿದ್ದಾರೆ ಅಮ್ಮ.
ಬರ್ತಾನೆ.
ನಾವು ಎದ್ದಿದ್ದು ಲೇಟ್ ಆಗಿತ್ತು, ಇವತ್ತು ಎಂಟು ಗಂಟೆನೇ ನಾನಂತೂ ಎದ್ದಾಗ. ಬರೋಷ್ಟೊತ್ತಿಗೆ ಕಾಫಿ ಮಾಡಿದರು, ಇವ್ರು ಮಾಡಿದ್ರು ಅವ್ರು ಮಾಡಿದ್ರು ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಈಗ ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ನಾವಂತೂ ನಾನಂತೂ ಫ್ರೆಂಡ್ಸ್ ಇಲ್ಲಿ ನಮ್ಮ ಅಪ್ಪನ ಮನೆಗೆ ಬಂದ್ಬಿಟ್ರೆ ಹುಟ್ಟು ಸೋಂಬೇರಿ ಆಗ್ಬಿಡ್ತೀನಿ. ಅಡುಗೆ ಪಡ್ಗೆ ಕೆಲ್ಸಕ್ಕೆ ಮಾತ್ರ ಕೈ ಕಾಲು ಆಡುತ್ತೆ, ಅಷ್ಟು ಬಿಟ್ಟರೆ ಬೇರೆ ಯಾವ ಕೆಲಸಕ್ಕೂ ಕೈ ಆಡಲ್ಲ. ನಿಮಗೆ ಗೊತ್ತು ನಂಗೆ ಮೊದಲೇ ಪಾತ್ರೆ ತೊಳೆಯೋದು ಅಂದರೆ ತುಂಬ ಇಷ್ಟ ಅಂತ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಪಾತ್ರೆ ತೊಳೆಯೋದು ಬಟ್ಟೆ ಒಗೆಯೋದು ಅಂದರೆ ಎಷ್ಟಿಷ್ಟ ಅಂತ ನಿಮಗೆ ಗೊತ್ತು. ಸೊ ನಾನು ಇಲ್ಲಿಗೆ ಬಂದರೆ ಆ ಕೆಲ್ಸಕ್ಕೆ ಹೋಗಲ್ಲ, ಅಡುಗೆ ಮನೆ ಕೆಲಸ ಒಂದೇ ಮಾಡ್ಕೊಳ್ಳೋದು. ನಮ್ಮ ಅಮ್ಮಂಗೂ ಪಾಪ ಅದೇ ಬೇಕಾಗಿರೋದು, ಹೊರ್ಗಡೆದು ಏನಾದ್ರು ಮಾಡ್ಕೊತದೆ, ಅಡುಗೆ ಮನೆ ಮಾತ್ರ ಬರಲ್ಲ ನಮ್ಮ ಅಮ್ಮ.
ಕುಟಾಣಿ ಕೊಡು,
ಏನು ಪುಟಾಣಿ ಈಗ ಮತ್ತೆ ಇಲ್ಲಿ ಹಾಕ್ತಿದ್ದೀನಲ್ಲ, ಜಾಸ್ತಿ ಆಯ್ತು ಬೆಳ್ಳುಳ್ಳಿ, ಸಾಕು.
ಸ್ವಲ್ಪ ಜಜ್ಜುತ್ತೀನಿ. ಅದು ರುಬ್ಬಕ್ಕೆ ಹಾಕು, ಸಾಕಿದು. ಇದು ಹಂಗೆ ಜಜ್ಬಿಟ್ಟು ಹಾಕು.
ಹ್ಞೂ ಅಷ್ಟೊಂದು ಹಾಕ್ತೀಯ ಜಜ್ಜಿ,
ಹ್ಞೂ, ಅದು ಒಂದೊಂದು ಸಿಗ್ತಾ ಇದೆ ಚೆನ್ನಾಗಿ ಟೊಮೊಟೊ ಬಾತು.
ಪೂರ್ತಿ ಅದನ್ನೇ ಹಂಗೆ ಹಾಕ್ಬೋದಾಗಿತ್ತವ.
ರುಬ್ಬಕ್ಕೆ ಹಾಕೋದು.
ನಾನೀಗ ರೆಸಿಪಿ ಎಲ್ಲ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ನಿಮಗೇನಾದರೂ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಪೂರ್ತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಟೊಮೊಟೊ ಬಾತ್ ಗೊತ್ತಿರುತ್ತೆ, ಯಾಕೆಂದರೆ ನಾನು ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೆ ಶುರು ಮಾಡಿರೋದು. ನಾನು ವಿಡಿಯೋ ಮಾಡೋಕ್ಕೆ ಮುಂಚೆನೇ ಆಗಲೇ ಸುಮಾರು ಜನ ಯೂಟ್ಯೂಬರ್ಸು ಈ ಟೊಮೊಟೊ ಬಾತು ಈ ಎಲ್ಲ ಆಲ್ಮೋಸ್ಟ್ ಆಲ್ ರೆಸಿಪೀಸ್ ಎಲ್ಲ ತೋರಿಸಿರ್ತಾರೆ. ಸೊ ಹಂಗಾಗಿ ನಾನೇನು ತೋರ್ಸೋಕೆ ಹೋಗ್ತಿಲ್ಲ. ನಾನು ಮಾಡೋ ರೀತಿಲಿ ಏನಾದರೂ ನಿಮಗೆ ಬೇಕನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ಮಗ ಬೆಳಿಗ್ಗೆನೇ ಮನೆ ನಮ್ಮ ಮನೆಯಿಂದ ಎಲ್ಲ ತಗೊಬಂದ್ಬಿಟ್ಟಿದ್ದ ಗಾಳಿಪಟ ಮಾಡೋಕ್ಕೆ ಏನೇನು ಬೇಕು ಅದನ್ನೆಲ್ಲ. ಸೊ ಗ ನೋಡಿ ಓಡಾಡ್ತಾವನೆ ಗಾಳಿಪಟ ಮಾಡಿಕೊಂಡು, ಗಾಳಿಪಟ ಆರ್ಸೋಕ್ಕೆ.
ಜಾಲೆ ಜಾಲೆ ಎಲ್ಲ ಜಾಲೆ.
ಹ್ಞೂ ಅದೆಲ್ಲ ಕೇಳಿಸುತ್ತೆ ಬಂಗಾರಿ.
ಏನು ಖಾಲಿ ಖಾಲಿ ಫುಲ್ಲು ಖಾಲಿ ಖಾಲಿ. ಏನಿಟ್ಟಿದೆ ಒಲೆ ಮೇಲೆ?
ಏನಿಲ್ಲ
ಯಾ ಅಯ್ಯ, ಏನು ನಾನು ಏನಂತದ್ದು?
ಅಂತ ಹಾಕಿದ್ರೆ ಬಂತು.
ನೋಡಿ ಗೈಸ್, ನಮ್ಮ ಅಪ್ಪಾಜಿ ಪಾಪ ಏನು ಓದಿಲ್ಲ, ಕಡಿಮೆ ಓದಿರೋದು, ಆದರೂ ಅಂಥ ಟಿ ವಿನ ಹೆಂಗೆ ವರ್ಕ್ ಮಾಡ್ತಾರೆ ನೋಡಿ ಫಾಸ್ಟಾಗಿ.
ಪಾಸ್ವರ್ಡ್
ನಿನಗೆ ಬರಲ್ಲ ಅಂತ ಹೇಳ್ಬಿಟ್ಟು.
ಯಾವುದು ಒಂದು ಗೊತ್ತಾಗಕ್ಕಿಲ್ಲ ಅದು.
ಕುಡಿಯಾ
ಸೌಂಡ್ ಕೊಡಪ್ಪ,
ಹ್ಞೂ
ಕುಡಿಯಾ.
ಬತ್ತಾಯ್ತಲ್ಲ. ಸಮಾಧಾನ ಸೂತ್ರ.
ಸೌಂಡ್ ಕಡಿಮೆ ಮಾಡಿದ್ದ ಅವನು.
ನ್ಯೂಸ್ ಕನ್ನಡ ಚಾನಲ್ ಚೇಂಜ್ ಮಾಡು.
ಆ ಪೇಪರೆಲ್ಲ ನನ್ನ ಮಗನ ಗಾಳಿಪಟದ್ದೇ ಫ್ರೆಂಡ್ಸ್, ಅದೆಲ್ಲ ಅಲ್ಲಿ ಬಿಸಾಕೋನೆ ಟೀಪಾಯ್ ಮೇಲೆ.
ಅದು ಬಿಸಾಕೋದಿಲ್ಲ.
ಇದೇ ಮುಚ್ಚಿಟ್ಟು.
ಮಗ ಎತ್ತಾಕ. ಓಕೆ ಫ್ರೆಂಡ್ಸ್, ಇನ್ನು ನಾನು ಟೊಮೊಟೊ ಬಾತೆಲ್ಲ ಮಾಡೋಕ್ಕೆ ಮಾಡ್ತಾಯಿದ್ದೆ. ಸೊ ನಾನೇನು ಡೀಟೇಲಾಗಿ ತೋರಿಸಿಲ್ಲ. ಸೊ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಅಕ್ಕಿಯೆಲ್ಲನೂ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಇನ್ನು ಆ ಒಗ್ಗರಣೆಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡಿದ್ದೆ. ಸೊ ಆ ಬಿಸಿನೀರನ್ನ ಮೊದಲು ಹಾಕ್ಕೊಂಡು ನೆಕ್ಸ್ಟು ಮಾಮೂಲಿ ಇನ್ನು ಅದು ಕುದಿ ಬಂದಮೇಲೆ ಅಕ್ಕಿ ತೊಳೆದಿದ್ದು ನೀರು, ಅಕ್ಕಿ ಸಾರಿ ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿ ಆ್ಯಡ್ ಮಾಡಿಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಡೀಟೇಲ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ಅಪ್ಲೋಡ್ ಮಾಡ್ತೀನಿ.